ನಮಸ್ತೆ ಜಯಲಕ್ಷ್ಮಿ ಹರೀಶ್ ಅವರಿಗೆ. ಇವತ್ತು ನಾನು ನಿಮ್ಮ ಬಗ್ಗೆ ಅಂದರೆ ಕೇಳಿದ್ದೆ, ಗಾಯತ್ರಿ ಮಂತ್ರದ ಒಂದು ಎಷ್ಟನೇ ಏಜಿನಲ್ಲಿ ನೀವು ಇದನ್ನ ಕಲ್ತ್ರಿ? ಯಾವ ಒಂದು
ಗಾಯತ್ರಿ ಮಂತ್ರ ಮನೆಯಲ್ಲಿ ಅಜ್ಜಿ ಮಾಡ್ತಿದ್ರು, ನನ್ನ ಕಮಲಮ್ಮ ಅಂತ ಮನೆಯಲ್ಲಿ.
ಅಚ್ಚಾ.
ನಮ್ಮ ಮನೆಯಲ್ಲಿ ಇತ್ತು ಅದು ಗಾಯತ್ರಿ. ನನ್ನ ತಾಯಿ ಕೃಷ್ಣಿ ಆಳ್ವ ಅಂತ.
ಊರಲ್ಲಿ?
ಹೌದು, ಕೃಷ್ಣಿ ಮಹಾಬಲ ಆಳ್ವ ಅಂತ. ಕವಿಯಿತ್ರಿ, ಕವಿತೆ, ಕಾವ್ಯ, ವಿದ್ವತ್ ಪಾಂಡಿತ್ಯ ಎಲ್ಲ ಇತ್ತು. ಅಲ್ಲಿ ಇದು ಭಾಗವತದ್ದೆಲ್ಲ ಇದು ಕೇಳಲಿಕ್ಕೆ ಬರ್ತಿದ್ರಂತೆ ಕುಮಾರಿ ಅಂತ ಹೇಳ್ತಾರೆ. ಅವರ ಹರಿಭಕ್ತಿ ಸಾರ ಎಲ್ಲ ಹೇಳ್ತಾ ಇದ್ರು. ನನ್ನನ್ನು 4 ವರ್ಷದ ಮಗಳ, 4 ವರ್ಷದಂತೆ ನನಗೆ, ನನ್ನನ್ನು ಬದಿಯಲ್ಲಿ ಕೂತ್ಕೊಳ್ಳಿಸಿ ಹರಿಭಕ್ತಿ ಸಾರ ಹೇಳ್ತಾ, ಅದು ಈಗ ಕೂಡ ಇದೆ ಬೈ ಹಾರ್ಟ್. ಅಜ್ಜಿ ಎಲ್ಲ ಹೇಳ್ತಿದ್ದು. ಮನೆಯಲ್ಲಿ ಆ ಒಂದು ವಾತಾವರಣ ಇತ್ತು.
ಇತ್ತು.
ಹಾಗಾಗಿ ಅದು ಬಂದಿರ್ಬೋದು. ನಾನು 7ನೇ ಕ್ಲಾಸ್ನಲ್ಲಿ ಸಿದ್ದೇಶ್ವರನ ಕತೆಗಳು ಮತ್ತು ಶ್ರೀರಾಮನ ದಿವ್ಯ ಕತೆ ಇಷ್ಟು ದೊಡ್ಡ ಪುಸ್ತಕವನ್ನು ಓದಿ ಮುಗಿಸಿದ್ದೆ. ಮತ್ತೆ ಕಾಲೇಜ್ ಆಗ ಮತ್ತೆ ಈ ಎಲ್ಲ ಉಷಾ ನವರತ್ನರಾವ್ ಅವರದ್ದೆಲ್ಲ ಮತ್ತೆ ಕತೆ ಓದಲಿಕ್ಕೆ ಶುರು ಮಾಡಿದ್ದು ನಾನು. ಸಣ್ಣದಲ್ಲಿ ಇತ್ತು, ಮತ್ತೆ ಲುಪ್ತ ಆಯ್ತು ಅದು.
ಈಗ ಅಂದ್ರೆ ಅದನ್ನೇ ನೀವು ಕಂಟಿನ್ಯೂ ಮಾಡ್ಕೊಂಡು
ಕಂಟಿನ್ಯೂಟಿ ಬಂತು ಮತ್ತೆ ಕುಮಾರಿ ಚಿಕ್ಕಮ್ಮನಿಂದಾಗಿ, ಮತ್ತೆ ಇವರೆಲ್ಲ ಸಹಕಾರ, ಆಶಾ ಸಾಮಾನ್ಯ ಅಂತ ಇದ್ರು, ಮತ್ತೆ ರಮಾನಂದ, ಜಯಶ್ರೀ, ಜಾಹ್ನವಿ, ಈ 5 ಜನ ಮೊದಲಿಗೆ ಒಂದು ಏಕತ್ರಿತವಾಯಿತು. ಅದು ಹೇಗೆ ಏಕತ್ರಿತ ಆಯಿತು, ಅದೊಂದು ಮಿರಾಕಲ್. ಒಂದೇ ಮನೋಭೂಮಿಯವರು ಒಟ್ಟಿಗೆ ಏಕತ್ರಿತವಾಗುವುದು. ಯಾವುದೇ ಈಗ ಹೇಳ್ತಾರಲ್ಲ, ನಾವೆಲ್ಲ ಹೋಗುವಾಗ ನನ್ನ ಮಗಳು ನನ್ನ ಮಗ ಬಿಡುದಿಲ್ಲ, ನನ್ನ ಮಗಳು ನನ್ನ ಗಂಡ ಬಿಡುದಿಲ್ಲ, ನಮಗೆಲ್ಲ ಬಿಟ್ಟದ್ದೇನೊಂದು ಸಾಹಸ. ಸಾಹಸ ಇತ್ತು, ಅಶಾಂತಿ ಇತ್ತು, ಆದರೂ ಸಾಹಸ. ಮನೇಲೆಲ್ಲ ಪ್ರಾಬ್ಲಮ್ ಇದ್ರು ಗುರುದೇವ ಹೇಳಿದ ವಾಕ್ಯ ಇದು. ಅಶಾಂತಿ ಇದೆ ಮನಸ್ಸಿನಲ್ಲಿ, ಬಿಟ್ಟು ಹೋಗುದು ಮಗನಿಗೆ ಇದು ಅವ್ರು ಹೇಳಿದಾಗ ಯಾವಾಗಲೂ ಮಗಳಿಗೆ ಏನಾದರೂ ಅನಾರೋಗ್ಯ, ಮಗ ಏನಾದರೂ ತಿಂದು ಅದು ಇದು ಏನಾರ ಪ್ರಾಬ್ಲಮ್ ಆಗುವುದು ಎಲ್ಲ, ಅಗ್ನಿ ಪರೀಕ್ಷೆ, ಅಗ್ನಿ ಪರೀಕ್ಷೆ, ಅಶಾಂತಿ ಉಂಟು, ಸಾಹಸ ಹೋಗಲೇಬೇಕು. ಕಲೀಲಿಕ್ಕೆಲ್ಲ ತಮಾಷೆ ಮಾಡ್ತಾರೆ, ಮಗ 10th ಅಂತ ಬೋರ್ಡ್ ಎಕ್ಸಾಮ್, ಮಗಳಿಗೆ ಪೂಜೆ, ಹೆಂಡತಿಗೆ ಪೂಜೆ ಆಯಿತು, ತಾಯಿಗೆ ತಂದೆಗೆ ಬಿಸ್ನೆಸ್ ಆಯಿತು ಅಂತ ನನಗೆ ತಮಾಷೆ ಮಾಡಿದವರಿದ್ದಾರೆ ಇವರ ಫ್ರೆಂಡ್ ಸರ್ಕಲ್, ಬ್ಯಾಂಕ್ನಲ್ಲಿ ಕೆಲಸ ಮಾಡಿದವರಲ್ಲ ಇವರು. ಆದರೂ ಕೂಡ ನನಗೆ ಅದು ಹೆದರಿಕೆ ಆಗಲಿಲ್ಲ, ಕಾರಣ ಗೊತ್ತಿಲ್ಲ. ಇಲ್ಲದ್ರೆ ನನಗೆ ಸ್ವಲ್ಪ ಇತ್ತು, ನಾವು ಅವರು ಹೇಳಿದ್ರು ಇವರು ಹೇಳಿದ್ರು ಅಂತ ಪರಿತಾಪ, ಅದೇ ಇಲ್ಲ.
ಅಂದ್ರೆ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡುವಾಗಲೂ ನೆಗೆಟಿವ್ ಬರ್ತಾನೆ ಇರ್ತದೆ. ಅಂದ್ರೆ ಈಗ ನೀವು ಒಂದು ಸಂಘನೂ ಸಹ ಮಾಡ್ಕೊಂಡಿದ್ರಿ, ಅಂದ್ರೆ ಗಾಯತ್ರಿ ಮಂತ್ರದ ಒಂದು ಕಮಿಟಿ ಅಂತ ಹೇಳಿದೆ. ಸೊ ಅದರಿಂದ ಏನೆಲ್ಲ ಕಾರ್ಯಕ್ರಮಗಳು ನಡೀತದೆ? ಅಂದ್ರೆ ಸಮಾಜ ಸೇವೆ ಅಂತ ಹೇಳ್ಬೋದು, ಅಥವಾ ಒಂದು ಇದರ ಒಂದು ಜ್ಞಾನ ನೀವು ಯಾವ ರೀತಿಯಾದಂಥ ಲೋಕಕ್ಕೆ ಕೊಡ್ತಾ ಇದ್ರಿ?
ಇದಕ್ಕೆ ಎಷ್ಟೋ ಮಾಧ್ಯಮಗಳಿದೆ. ಅಂದರೆ ಒಂದು ಯಜ್ಞ ಅಭಿಯಾನ ಅಂತ ಇದೆ. ಯಜ್ಞದಲ್ಲಿ ಪ್ರತಿಯೊಂದು ಮನೆಗೆ ಹೋಗ್ತೇವೆ. ಅಲ್ಲಿ ವಾತಾವರಣ ನಿರ್ಮಾಣ ಮಾಡುವಾಗ ಅವರದ್ದು ಮಗು 1 ವರ್ಷದ ಜನ್ಮದಿನ ಸಂಸ್ಕಾರ ಅಂತ ಮಾಡ್ತೇವೆ. ಕೇಕ್ ಕಟ್ ಮಾಡೋದೆಲ್ಲ ವೆಸ್ಟರ್ನ್ ಕಲ್ಚರ್ ಅದು. ಫೂಕ ಮಾಡೋದು ಅದು ತುಂಬ ಅಪಶಕುನ.
ಕ್ಯಾಂಡಲ್ ಫೂಕ್ ಮಾಡೋದು.
ಅದು ಅಪಶಕುನ. ನಮ್ಮ ದೇವರೊಂದು ಅಗ್ನಿ ಅಂದರೆ ಅಗ್ನಿಂ ದೂತಂ ಪುರೋದಧೆ, ಅಗ್ನಿ ದೂತ ರಾಯಭಾರಿಯ ಕೆಲಸ ಮಾಡ್ತಾರೆ. ಅಗ್ನಿ ಅಗ್ನೇಮಯ ನಯ ಸುಪಥರಾಯ, ಅಗ್ನಿ ನಮ್ಮನ್ನು ಸತ್ಪಥದತ್ತ ಕೊಂಡು ಹೋಗುವಂಥದ್ದು. ಅಗ್ನಿಗೆ ತುಂಬ ತುಂಬ ಪರಿಭಾಷೆಗಳು ಇದೆ. ಹಾಗಿರುವಾಗ ಭಾರತೀಯ ಸಂಸ್ಕೃತಿಯನ್ನು ಲುಪ್ತ ಮಾಡುವ ಕ್ರಮ ಮಾಡಬಾರ್ದು. ನಾವು ಅವರಿಗೆಲ್ಲ ಪೂಜ್ಯ ಗುರುದೇವರ ವೇದ ವಾಂಗ್ಮಯದ ಪ್ರಕಾರ, ವೇದ ಮಂತ್ರಗಳ ಆ ಪ್ರಕಾರ ಅವರಿಗೆ ತಿಳಿಸಿಕೊಡ್ತೇವೆ, ಅವರಿಗೆ ಹೃದಯಂಗಮ ಮಾಡ್ತೇವೆ. ಮತ್ತು ಅವರಿಗೆ ತುಂಬ ಖುಷಿ ಆಗ್ತದೆ. ನಮಗೆ ತುಂಬ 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 ಶ್ರೇಷ್ಠತೆಯಿಂದ ಅವರು ಸ್ವಾಗತ ಮಾಡಿ ನಮ್ಮನ್ನು ಕಳಿಸಿಕೊಡ್ತಾರೆ ಅವರು.
ಮತ್ತು ಎಷ್ಟೋ ಸಂಸ್ಕಾರಗಳು, ವಿವಾಹ ದಿನ ಉಂಟು, ವಿವಾಹ ಮಾಡಿದ್ದೇವೆ ನಾವು ಪ್ರತಿ ಮನೆಯಲ್ಲಿ. ಅದೇ ಆ ಸಮಯದ ಭಾರತೀಯ ಸಂಸ್ಕೃತಿ, ಇಕ್ಷ್ವಾಕುವಂಶಿ, ಸೂರ್ಯವಂಶಿ, ರಘುವಂಶಿ, ಕುರುವಂಶಿ, ಚಂದ್ರವಂಶಿ, ಪ್ರತಿಷ್ಠಿತ ಪರಿವಾರಗಳು, ಶ್ರೇಷ್ಠ ಬ್ರಾಹ್ಮಣ ವರ್ಗಗಳು ಹೇಗೆಲ್ಲ ಮಾಡ್ತಿದ್ದು, ಹಾಗೆ ಮಾಡಿದ್ರಿಂದ ಈ ಜಗತ್ತು ಉಳಿದಿದೆ. ಅದನ್ನು ಪುನರ್ಸ್ಥಾಪನೆ, ಪುನರ್ಜಾಗರಣೆ ಪೂಜ್ಯ ಗುರುದೇವರು ಮಾಡಿದ್ದು, ಅದನ್ನು ನಾವು ಮಾಡ್ತೇವೆ. ಮತ್ತೆ ನಾವು ಮಾಡ್ತೇವೆ ಕುರೀತಿ ನಿರ್ಮೂಲನ, ವ್ಯಸನ ಮುಕ್ತಿ, ನಶೆ ಉನ್ಮೂಲನ, workshop, school, colleges, doctors, engineers ಎಲ್ಲ ಹೋಗ್ತಾರೆ, ಎಲ್ಲ ತಯಾರಾಗಿದ್ದಾರೆ. ನಾವೇ ಅಲ್ಲ, ಎಷ್ಟೋ ದೊಡ್ಡ ದೊಡ್ಡ ಪ್ರತಿಭಾವಂತರು, ಪ್ರಬುದ್ಧ ವರ್ಗ ಎಲ್ಲ ಈಗ ತಯಾರಾಗಿದೆ. ಅವರೆಲ್ಲ ಜಗತ್ತಿಗೆ ಹೋಗಿ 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 ಎಲ್ಲವನ್ನು ತಿಳಿಸ್ಕೊಡ್ತಾರೆ. ಈ ಗರ್ಭವಿಜ್ಞಾನ ಪುಂಸವನ ಇದು ವಿಶೇಷವಾಗಿ ಈಗ ತಯಾರಾಗ್ತಾ ಇದೆ. ಮಕ್ಕಳೆಲ್ಲ ಮುಂದಿನ ಜನಾಂಗಕ್ಕೆ ಅವರು ಬರ್ತಾ ಇದ್ದಾರೆ. ಆ ಸುವರ್ಣ ಯುಗ 2045ಗೆ ಅಂತ ಕೊಟ್ಟಿದ್ದಾರೆ ಗುರುದೇವರು. ಅದು ಝಲಕ್ ದಿಖೇಗಾ ತುಮ್ ಲೋಗ್ ಕೋ. ತಬ್ ತಕ್ ಥೋಡಾ ಹಾಹಾಕಾರ, ಕೋಲಾಹಲ, ಉತ್ಪಾತ ಎಲ್ಲ ನಡೀತಾ ಇದೆ, ನೀವು ಹೆದರಬೇಡಿ ಅಂತ ಹೇಳಿದ್ದಾರೆ.
ಓಕೆ, ಅಂದ್ರೆ ನೀವೀಗ ಒಂದು ಮಾತು ಹೇಳಿದ್ರಿ, ನಾವು ಎಷ್ಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ಕ್ಯಾಂಡಲ್ ಹಚ್ಚೋದು ಒಂದು ಇದು ಕಲೆ ಅಲ್ಲ, ಇದು ಹಿಂದೂ ಸಂಸ್ಕೃತಿ ಅಲ್ಲ ಅನ್ನುವಂಥದ್ದು. ಬಟ್ ಅದನ್ನ ಯಾರೂ ಅಳವಡಿಸ್ಕೊಂಡು ಇಲ್ಲ ಇವತ್ತಿನ ತನಕ. ಈ ಒಂದು ನಿಮ್ಮ ಒಂದು ಗಾಯತ್ರಿ ಸಂಘದಿಂದ, ಗಾಯತ್ರಿ ಮಂತ್ರದ ಒಂದು ಸಂಘದಿಂದ ಅದೊಂದು ಜನರಿಗೆ ಒಂದು ಒಳ್ಳೆ
ತುಂಬಾ ಕಡೆ, ತುಂಬಾ ಕಡೆ ಹೋಗ್ತಾ ಇದೆ.
ತುಂಬಾ ಕಡೆ ಹೋಗ್ತಾ
ಈಗ ನಾವೊಂದು ಯಜ್ಞ ಮಾಡಿದ್ದು 3 ವರ್ಷದ ನಂತರ ನಮಗೊಂದು ಫೋನ್ ಮಾಡ್ತದೆ. ಮೊನ್ನೆ ಒಂದು ಹೋಯ್ತು, ಯಾವಾಗಲೂ ಕುಮಾರಿ ಆಂಟಿ ಅಂಬರ್ನಾಥ್ನಲ್ಲಿ ಮಾಡಿದ್ದಂತೆ. ನಾವು ಮೊನ್ನೆ ಅಂಬರ್ನಾಥಿಗೆ ಹೋದ, ಕಲ್ಯಾಣಕ್ಕೆ ಹೋದದ್ದು. 10 ಎಷ್ಟೋ ವರ್ಷ ಅವರು ಹೇಳ್ತಾರೆ, ನಾನು ಆಗೊಂದು ಇಚ್ಛೆ ಮಾಡಿದ್ದೆ ನನಗೆ ಯಜ್ಞ ಇಡಬೇಕು ಅಂತ. ಹಾಗೆಲ್ಲ.
ನಿಮ್ಮ ಒಂದು ಇಷ್ಟೆಲ್ಲ ಮಾತು ಕೇಳಿದ ಮೇಲೆ ನನಗೊಂದು ಕ್ವಶನ್ ಕೇಳಬೇಕು ಅನ್ನಿಸ್ತು. ಕಲಿಯುಗ ಇದು. ಇವಾಗ ಜನರು ಎಷ್ಟೋ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ದಾನ ಧರ್ಮಗಳನ್ನ ಮಾಡ್ತಾರೆ. ಆದ್ರೆ ಅವ್ರಿಗೆ ಏನೋ ಪರ್ಸ್ನಲ್ ಆಗಿ ಏನೋ ಒಂದು ಪ್ರಾಬ್ಲಮ್ಗಳಿರುತ್ತೆ, ಮನಿ ಪ್ರಾಬ್ಲಮ್ಗಳಾಗಿರ್ಬೋದು, ಹೆಲ್ತ್ ಇಶ್ಯೂ ಆಗಿರ್ಬೋದು. ಅವರಿಗೆ ಏನಾದರೂ ಹೇಳೋದಾದ್ರೆ?
ನಾನು ಹೇಳೋದಾದರೆ ಅವರಿಗೆ ಈಗ ಒಂದು ಸತ್ಕರ್ಮ ಮಾಡುವಾಗ, ಈಗ ನಾನೊಂದು ಸತ್ಕರ್ಮ ಮಾಡಿದಾಗ ನನ್ನ ಭಾವನೆ ಹೇಗಿದೆ, ನಾನೊಂದು ಸತ್ಕರ್ಮ ಮಾಡಿದಾಗ ನನ್ನ ಭಾವನೆ ಮೂಲದಲ್ಲಿ ಏನಿದ್ದೇನೆ ನಾನು, ನಾವು ಯಾವ ಭಾವನೆಯಲ್ಲಿ ಆ ಸತ್ಕರ್ಮವನ್ನು ಮಾಡ್ತೇನೆ, ಆ ಪ್ರಕಾರವೇ ನಾನು ವಿಕಾಸ ಆಗೋದು. ಒಂದು ಸತ್ಕರ್ಮವನ್ನು ಮಾಡುವಾಗ ನೆಗೆಟಿವಿಟಿ ಬರ್ತದೆ, ದ್ವೇಷ ಬರ್ತದೆ, ಅಸೂಯೆ ಬರ್ತದೆ, ಕಟುತ ನೋಡಿ ಸತ್ಯ ಅದು. ಅದು ಬಂದರೆ ಅವರಿಗೆ ಅಷ್ಟೊಂದು ಫಲ ಸಿಗಲಿಕ್ಕೆ ಯುದ್ಧದಲ್ಲಿ ಪರಿವರ್ತನೆ ಆಯಿತು. ಅರ್ಜುನ ಮಾಡಿದ ಯುದ್ಧ ಯಜ್ಞದಲ್ಲಿ ಪರಿವರ್ತನೆ ಆಯಿತು. ಇದೇ ವಿಶೇಷತೆ.
ಎಲ್ಲ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿಯಾದಂಥ ಎಲ್ಲ ವಿಡಿಯೋಗಳನ್ನು ಸಿಗುತ್ತೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. Thank you.